ಇನ್ನು ಗಟ್ಟಿಮೇಳ ಸೀರಿಯಲ್ನಲ್ಲಿ ಖ್ಯಾತ ನಾಯಕಿ ನಟಿಯಾಗಿದ್ದಂಥವ್ರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಇದೀಗ ಬರ್ತದೆ. ಅದು ಕೂಡ ತೀವ್ರ ಹೃದಯಾಘಾತವಾಗಿ ಹಾಗೂ ಕಿಡ್ನಿ ವೈಫಲ್ಯದಿಂದ ಬಳಲುತ್ತಿದ್ದರು. ಈ ಅದ್ಭುತವಾದ ನಟಿ ಸಾಕಷ್ಟು ಸಿನಿಮಾ ಮತ್ತು ಸೀರಿಯಲ್ಗಳಲ್ಲೂ ಕೂಡ ಅಭಿನಯಿಸಿದರು. ಹಳೆಯ ಸಿನಿಮಾಗಳಲ್ಲಿ ಹೀರೋಯಿನ್ ಆಗಿ ಕೂಡ ಗುರುತಿಸಿಕೊಂಡಿದ್ದಂಥ ಇವರು ಗಟ್ಟಿಮೇಳ ಸೀಸನ್ ಒಂದರಲ್ಲಿ ಇವರು ನಾಯಕಿಯಾಗಿ ಕೂಡ ಗುರುತಿಸಿಕೊಂಡರು. ನಾಯಕಿ ಅಂತಂದರೆ ಹೆಣ್ಣು ಮಕ್ಕಳ ತಾಯಿ ತಾಯಿಯಾಗಿ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದಂಥ ನಟಿ ಅವರೇ ನಮ್ಮ ಪದ್ಮಾ ಕುಮಟಾ ಅವರು. ಪದ್ಮಾ ಕುಮಟಾ ಅವರು ಕೇವಲ ಗಟ್ಟಿಮೇಳ ಮಾತ್ರವಲ್ಲದೆ ಸಾಕಷ್ಟು ಸೀರೆಗಳಲ್ಲೂ ಕೂಡ ಕಾಣಿಸಿಕೊಂಡಿದ್ದರು. ಹೌದು, ಅದು ವಟಾರ, ಕುಂಕುಮ ಭಾಗ್ಯ, ಕನ್ಯಾದಾನ, ತಂಗಾಡಿ ಹೀಗೆ ಸಾಕಷ್ಟು ಸೀರೆಗಳಲ್ಲಿ ಪ್ರಮುಖವಾದ ಸೇ ಪಾತ್ರವನ್ನು ಕೂಡ ಮಾಡಿದರು. ಇನ್ನು ಟಿ ಎನ್ ಸೀತಾರಾಮ ಅವರ ಮುಕ್ತ ಸೀರಿಯಲ್ನಲ್ಲೂ ಕೂಡ ಇವರು ಅಭಿನಯ ಮಾಡಿದರು. ಇಂಥ ಅದ್ಭುತವಾದ ನಟಿ ಸತತವಾಗಿ ಒಂದು ವರ್ಷಗಳಿಂದ ಕೂಡ ಆಸ್ಪತ್ರೆಗೆ ದಾಖಲಾಗಿದ್ದರು. ಸದ್ಯ ಎರಡು ಕಿಡ್ನಿ ವೈಫಲ್ಯದಿಂದ ಕೂಡ ಈಗಾಗಲೇ ಬಳಲುತ್ತಿದ್ದರು ಹಾಗೂ ಶ್ವಾಸಕೋಶ ಸಮಸ್ಯೆಯಿಂದ ಬಳಲುತ್ತಿದ್ದಂಥ ಇವರು ತೀವ್ರದ ಹೃದಯಾಘಾತವಾಗಿ ಇಂದು ಮುಂಜಾನೆ ಮೂರು ಮುದ್ ಹದಿನೈದರ ಸುಮಾರಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಸದ್ಯ ಇಂದು ಸಂಜೆಯವರೆಗೆ ಅವರ ಅಂತಿಮ ಸಂಸ್ಕಾರ ಕೂಡ ಜಯನಗರದಲ್ಲಿರುವಂಥ ಇದರಲ್ಲಿ ಮಾಡ್ತಿದ್ದಾರೆ. ಹೌದು, ಆಗ ನೀವೇನಂತಾರೆ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈ ನಟಿ ನಿಮಗೂ ಕೂಡ ಗೊತ್ತಾ?